ನೀವು ಕೇಳಿ, ಯಾರು ದುಡ್ಡು ಕೊಟ್ಟದೆ ಆಚೆಗೆ ಬಂದಿರೋದಿಲ್ಲ. ಇವಾಗ AC ಆಫೀಸ್ಗೆ ಹೋಗಿ ಎಷ್ಟು ಫೈಲ್ಗಳು ವರ್ಷಾನ್ಗಟ್ಗಳ ಬಿದ್ದಿದ್ದಾವೆ, ದುಡ್ಡು ಕೊಡ್ದಿರೋ. ದುಡ್ಡು ಕೊಟ್ಟಿರೋವು ಒಂದು ವಾರಕ್ಕೆ ಆಚೆಗೆ ಬರ್ತವೆ. ಅವ್ರ ಅಧಿಕಾರಿಗಳ ತಾಕತ್ತೆಷ್ಟಿದೆ ಅಷ್ಟು ವಸೂಲಿ ಮಾಡ್ತಾರೆ. ಇದನ್ನ ಕಡಿವಾಣ ಹಾಕ್ಬೇಕಾದ್ರೆ ಆ ತಾಲೂಕಿನ MLA. ನಾನು ಪ್ರಶ್ನಿಸಿದೆ, ಇಲ್ಲಿ ಲೋಕಲ್ ಲೀಡರ್ ನಿಂತು ಬಿಡೋದು, ಗಲಾಟೆ ಮಾಡಿಸೋದು, ಅದೆಲ್ಲ ಗೊತ್ತಿರೋದೆ. ಅವ್ರ ಹತ್ರ ನಾವು ಕೈ ಕಟ್ಕೊಂಡು ನಿಲ್ಬೇಕು, ಅವರು ನಮ್ಗೆ ಸೇವೆ ಮಾಡೋರಲ್ಲ, ನಾವು ಅವ್ರ ಸೇವೆ ಮಾಡ್ಬೇಕು. ಆ ರೀತಿಯಲ್ಲಿ ಮಾಡಿಟ್ಬಿಟ್ಟಿದ್ದಾರೆ.
ಜೈಲಲ್ಲಿ ಅದಕ್ಕೆ ಎಷ್ಟು ದುಡಿಬೋದು ಸರ್ ಒಬ್ಬೊಬ್ರು ಈ ತರ ಸಂಬಳ ಬಿಟ್ಟು ಈ ತರ ಲಂಚನ?
ಸರ್ ಅಲ್ಲಿ ನಾನು ಮೊನ್ನೆ ಒಂದು ಖಾಸಗಿ ಚಾನಲ್ ಅಲ್ಲಿ ಹೇಳಿದೆ, ಹಸಿ ಏನು ಅಗಲ್ದೋರೋಡೆ ಅಂತ. ಅದಕ್ಕಿಂತ ನಾವು ಇನ್ನೇನು ಹೇಳೋದು ಬೇಡ. ನೀವು ಯಾರ್ಯಾರು ಜೈಲ್ಗೆ ಎಂಟ್ರಿ ಆಗಿರ್ತಾರೋ ಅವ್ರನ್ನ ನೀವು ಕ್ಯಾಮ್ರಾ ಇಲ್ಲದೆ ನೀವು ಕೇಳಿ, ಯಾರು ದುಡ್ಡು ಕೊಟ್ಟದೆ ಆಚೆಗೆ ಬಂದಿರೋದಿಲ್ಲ. ಯಾರು ಎಷ್ಟು ಜನ ಎಂಟ್ರಿ ಮಾಡ್ತಾರೆ ಡೈಲಿ ನಿಮ್ಗೆ ಗೊತ್ತಿದೆಯಲ್ಲ. ನೀವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನಿಂತ್ಕೊಂಡು ಅಡ್ಡಾಕಿ ಒಬ್ಬೊಬ್ಬರನ್ನ ಸರ್ ಎಷ್ಟು ಕೊಟ್ರಿ ಸರ್, ಬಿಡಿ ಸರ್, ಹೋದ್ರೆ ಹೋಗ್ಲಿ, ಪರವಾಗಿಲ್ಲ ಹೇಳಿ ಸರ್ ಅಂತ ಒಂದ್ ರಿಕ್ವೆಸ್ಟ್ ಮಾಡಿ. ನಾವು ವಿಡಿಯೋ ಮಾಡೋದು ಗೊತ್ತಿಲ್ದಿದ್ರೆ ಕೇಳಿ, ಅವ್ರು ಯಾಕೆ ಹೇಳಲ್ಲ? ಎಷ್ಟೆಷ್ಟು ಕೊಟ್ಟು ಬಂದ್ರು ಒಳಗಡೆ ಅವ್ರನ್ನ ಮಾತಾಡ್ಸೋದಕ್ಕೆ, ಮತ್ತೆ ತಿಂಡಿ ಕೊಡೋದಕ್ಕೆ, ಇನ್ನೊಂದು ಕೊಡೋದಕ್ಕೆ. ತಿಂಡಿ ಇಲ್ಲ, ಹಣ್ಣುಗಳು ಕೊಡ್ಬೋದು ಅಷ್ಟೇ, ಏನು ಆಪಲ್ ಗೀಪಲ್ ಏನೋ ಕೊಡ್ಬೋದು. ಕೊಡೋದಕ್ಕೆ ಎಷ್ಟು ಕೊಟ್ಟು ಬಂದವರು ಕೇಳಿ, ಅಲ್ಲೇ ಸತ್ಯ ಬರುತ್ತಲ್ವಾ?
ಎಲ್ಲದಕ್ಕೂ ದುಡ್ಡು ಕೊಡ್ಬೇಕು.
ಎಲ್ಲ ಅದಕ್ಕೂ ದುಡ್ಡಿಲ್ಲದೆ ಯಾವ್ದು ಆಗೋದಿಲ್ಲ. ಎಲ್ಲರಿಗೂ ಗೊತ್ತಿಲ್ವಾ? ರಾಜಕಾರಣಿಗಳು ಗೊತ್ತಿಲ್ವಾ? ಅಂತ ಆ ಸಂಬಂಧಪಟ್ಟ ಮಿನಿಸ್ಟರ್ ಗೊತ್ತಾಗಲ್ವಾ? ಇಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗೊತ್ತಾಗಲ್ವಾ? ಸರ್, ಪ್ರಪಂಚನೇ ಕೋಳಿ ಎದ್ದು ಕೂಗ್ದಂಗಿದೆ. ಏನೋ ಜೈಲುಗಳಲ್ಲಿ ನಡೆಯುವ ಎಲ್ಲಾರು ಜೈಲಿಂದ ಈಚೆಗೆ ಬಂದಾಗ, ಇವಾಗ ಬಿಡಿ, ಈ ಹಿಂದೆ ಬಂದಾಗ ಕೂಡ ಎಲ್ಲಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ನೀನು ಬುಕ್ಗಳೇ ಬರ್ದಿದ್ದಾರೆ, ಒಂದ್ ನಾಲ್ಕೈದು ಬುಕ್ಕೇ ಬರ್ದಿದ್ದಾರೆ, ಹಿಂಗ್ ನಡೀತಾ ಇದೆ ಜೈಲಲ್ಲಿ ಅಂತ ಹೇಳಿದ್ದಾರೆ. ಯಾಕೆ ಚೇಂಜಸ್ ಆಗಿಲ್ಲ ಜೈಲು? ಆಗಲ್ಲ, ಆಗೋದೇ ಇಲ್ಲ.
ಸರ್ ಈಗ ಆಯ್ತು, ಇದು ನೀವೆಲ್ಲದನ್ನೂ ನೋಡಿದೀರಾ ಅಂದ್ರೆ ಈ ಟ್ರಾಫಿಕ್ ಪೊಲೀಸ್ ಲಂಚ ಹೊಡೆಯೋದ್ ನೋಡಿದೀರಾ, ನಾರ್ಮಲ್ ಪೊಲೀಸ್ ಲಂಚ, ಸರ್ಕಾರಿ ಅಧಿಕಾರಿಗಳ ಲಂಚ ನೋಡಿದೀರಾ, ಜೈಲ್ ಅಧಿಕಾರಿಗಳ ಲಂಚ ನೋಡಿದೀರಾ. ಯಾರು ಜಾಸ್ತಿ ದುಡ್ಡು ಮಾಡ್ತಿರ್ಬೋದು ಸರ್? ನನ್ಗೆ ಸುಮ್ನೆ ಒಂದು ಕ್ಯೂರಿಯಾಸಿಟಿ ಕೇಳಿದೆ, ಎಲ್ಲರೂ ಲಂಚ ಹೊಡೆಯೋರೆ, ಯಾರಿಗ್ ಜಾಸ್ತಿ ಹೋಗುತ್ತೆ ಸರ್ ದುಡ್ಡು?
ಸರ್, ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತ ರವಿ ಕೃಷ್ಣಾರೆಡ್ಡಿ ಅವರು ಮಾತಾಡ್ತಾರೆ, ಸಂಬಳ ನನ್ನ ಹಕ್ಕು, ಗಿಂಬಳ ನನ್ನ ತಾಕತ್ತು, ಕೆಲಸ ನನ್ನ ಮರ್ಜಿ. ಅಂದ್ರೆ ಗಿಂಬಳಕ್ಕೆ ನನ್ನ ತಾಕತ್ತು, ನನ್ನ ತಾಕತ್ತಿದ್ರೆ ಎಷ್ಟು ಬೇಕಾದ್ರೂ ನಾನು ತಗೊಂಬೋದು. ಆ ತರ ಆಗೋಗಿದೆ ಸರ್. ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ರಿಗಿನ ಒಬ್ರು ಸರ್, ಒಬ್ರಿಗಿನ ಒಬ್ರು. ನೀವು ಪಂಚಾಯತಿಯಲ್ಲಿ ಹೊಡೆದ್ಬಿಟ್ಟು ಅಂದ್ರೆ ಅಲ್ಲಿ ರೆವಿನ್ಯೂನಲ್ಲಿ ದೊಡ್ಡ ದೊಡ್ಡದು, ಪಂಚಾಯತಿಯಲ್ಲಿ ಚಿಕ್ಕ ಚಿಕ್ಕದಾಗಿ ದೊಡ್ಡದಾಗಿ ಬರುತ್ತೆ. ಎಲ್ಲಾ ಬಿಲ್ಗಳಲ್ಲೂ ಚಿಕ್ಕ ಚಿಕ್ಕದಾಗೆ ತಗೊಂತಾರೆ, ದೊಡ್ಡದಾಗಿ ಸಿಗುತ್ತೆ. ಅದು ಹಣಿ ಹಣೆ ಹಳ್ಳ ಗುಡ್ದಂಗೆ ಅದು ದೊಡ್ಡದಾಗಿ ಬರುತ್ತೆ. ಇದು ರೆವಿನ್ಯೂದಲ್ಲಿ ಯಾವ ತರ ಅಂದ್ರೆ ಒಂದೇ ಸತಿ ಲಂಸಮ್ ಲಂಸಮ್ ಹಾಕೊಂತಾರೆ. ಒಂದು ಕೇಸ್ ಈಗ ಏನಾಗಿದೆ ಅಂದ್ರೆ tahsildar court, AC court, DC ಕೋರ್ಟ್ಗಳಲ್ಲಿ ನಡೆಯುವಂತ ವ್ಯವಹಾರಗಳು, ದುಡ್ಡಿನ ವ್ಯವಹಾರ ನಾನು ಇನ್ನೊಂದ್ರಲ್ಲಿ ನೋಡ್ಲಿಲ್ಲ. ಆ ಮಟ್ಟಕ್ಕೆ ಹೋಗ್ತಾ ಇರುತ್ತೆ, ಆ ಮಟ್ಟಕ್ಕೆ ತಗೊಂತಾ ಇರ್ತಾರೆ. ನಾವು ಎಷ್ಟೋ ಸತಿ ನಾನು ವಿಡಿಯೋಗಳಲ್ಲೂ ಹೇಳಿದ್ವಿ, tahsildar court, AC court, DC court ತೆಗೆದು ಬಿಡ್ಬೇಕು, ಕೋರ್ಟ್ಗೆ ಕಳಿಸ್ಬಿಡ್ಬೇಕು. ಇಲ್ಲಿನ ಹಗರಣ ತುಂಬಾ ಸರ್. ಒಬ್ಬ ಅಲ್ಲಿನ ಕೇಸ್ ವರ್ಕರ್ ಇಂದ ದುಡ್ಡು ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಈ ಕೇಸ್ AC ತಹಸೀಲ್ದಾರ್ ಆಗ್ಲಿ AC ಆಗ್ಲಿ ಗೆಲ್ಬೇಕು, ನಮ್ಗೆ ಇಷ್ಟು ಬೇಕು, ಇಲ್ಲಿಂದ ಡಿಮ್ಯಾಂಡ್ ಸ್ಟಾರ್ಟ್ ಆಗುತ್ತೆ. ಅವ್ರು ಡೈರೆಕ್ಟಾಗಿ ಕೇಳಲ್ಲ, ಇವ್ರ ಕಡೆಯಿಂದ ಡಿಮ್ಯಾಂಡ್. ಇಲ್ವಾ ನೀವು ಯಾವುದೇ ನೋಡಿ, ಇವಾಗ AC ಆಫೀಸ್ಗೆ ಹೋಗಿ ಎಷ್ಟು ಫೈಲ್ಗಳು ವರ್ಷಾನ್ಗಟ್ಗಳ ಬಿದ್ದಿದ್ದಾವೆ, ದುಡ್ಡು ಕೊಡ್ದಿರೋ, ದುಡ್ಡು ಕೊಟ್ಟಿರೋವು ಒಂದು ವಾರಕ್ಕೆ ಆಚೆಗೆ ಬರ್ತವೆ. ಮಹೇಶ್ ಫೋನ್ ಮಾಡಿರೋವು 4-5 ದಿವಸಕ್ಕೆ ಆಚೆಗೆ ಬರ್ತವೆ. ಯಾಕೆ ಮಹೇಶ್ ತಿರ್ಗಾ ಹೋಗಿ ಅಲ್ಲಿ ಹೋರಾಟ ಮಾಡಿ ಅಲ್ಲಿ ಇದು ಮಾಡಿಸ್ಕೊಂಡು ಬಂದು ಕೊಟ್ಬಿಡೋಣ, ಅವ್ರದ್ದೇನಿದೆಯೋ. ನಂದೇನಿಲ್ಲ, ನಂದು ಯಾವುದೋ ಒಂದು ಗುಂಟೆ ಜಮೀನಿಲ್ಲ. ಆದ್ರೂ ನನ್ನ ಯಾರೋ ಸಾರ್ವಜನಿಕರು ಬಂದಿದ್ದು ನನ್ನ ಹತ್ರಕ್ಕೆ, ಎಲ್ಲಾರ ಹತ್ರ, ಎಲ್ಲಾರು ಸಾರ್ವಜನಿಕರು ಯಾರೇ ಬರ್ಲಿ, ಅವ್ರ ನ್ಯಾಯ ರೀತಿ ಇದ್ದಂದ್ರೆ ನಾನು ಅದನ್ನ ಫೈಲಿನ ಮುಖಾಂತರ ಮತ್ತೆ ಅವ್ರ RRTನ ಇನ್ನೊಂದು ಇದನ್ನ ಮುಗಿಸಿ ತಂದು ಕೊಡಿಸಿ ಅದನ್ನ ಪಾಣಿ ಮಾಡಿಸೋದು, ಇಲ್ಲಾಂದ್ರೆ ಇದು ಮಾಡಿಸೋದು, ಯಾವ್ದಕ್ಕಾಗ್ಲಿ ಅಲ್ಲಿಂದ ಕಳ್ಸ್ಕೊಡೋದಕ್ಕೆ ಸುಮಾರು ಕೇಸುಗಳು ಮಾಡಿಸಿದ್ವಿ. ಆ ಥರ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಭ್ರಷ್ಟಾಚಾರ ಒಂದೊಂದಕ್ಕೆ. ಅದೇ ಹೇಳಿಲ್ವಾ, ನಮ್ಮ ತಾಕತ್ತು, ಅವ್ರ ಅಧಿಕಾರಿಗಳ ತಾಕತ್ತು ಎಷ್ಟಿದೆ ಅಷ್ಟು ವಸೂಲಿ ಮಾಡ್ತಾರೆ. ಇದನ್ನ ಕಡಿವಾಣ ಹಾಕ್ಬೇಕಾದ್ರೆ ಆ ತಾಲೂಕಿನ MLA, ಆ ಮಿನಿಸ್ಟರ್ಗಳು.
ಸರ್, MLA ಮಿನಿಸ್ಟರ್ಗಳಂದ್ರಿ, ಮೊನ್ನೆ ಸೆಷನ್ಲಿ ಯಲಹಂಕ MLA SR Vishwanath ಹೇಳ್ತಾರೆ, ಒಂದ್ ಸಬ್ ರಿಜಿಸ್ಟ್ರಾರ್ ಕಚೇರಿಲಿ 8 ಕೋಟಿ ಲಂಚ ಒಂದ್ ತಿಂಗಳಿಗೆ ಹೋಗಿ ತಗೋತಾರಂತೆ. ಅವರೇ ಹೇಳ್ತಾರೆ, ಮೇಲ್ನವ್ರಿಗೆ ಕೊಡ್ಬೇಕು ಸರ್, 8 ಕೋಟಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಒಂದು ಕಚೇರಿಲಿ. ಹಿಂಗಂದ್ರೆ ಇದು ಯಾರಿಗ್ ಹೋಗುತ್ತೆ? ಕಂದಾಯ ಸಚಿವರ ಬಗ್ಗೆ ನಂಗೆ ನಂಬಿಕೆ ಇದೆ ಅಂತ ಅವ್ರು ಹೇಳಿ, ನಿಮ್ ಬಗ್ಗೆ ನಂಬಿಕೆ ಇದೆ ನನಗೆ, ಕೃಷ್ಣ ಬೈರೇಗೌಡರು ಒಳ್ಳೆಯವರು, ಮೇಲ್ನವ್ರಿಗೆ ಕೊಡ್ಬೇಕು, ಮೇಲ್ನವ್ರಿಗೆ ಕೊಡ್ಬೇಕು, 8 ಕೋಟಿ ಒಂದ್ ಕಚೇರಿಲಿ ತಗೋತಾರೆ ಅಂದ್ರೆ ಇದು ಹೆಂಗ್ ನಡೀತು ಅಂದ್ರೆ ನೀವ್ ಹೇಳಿದ್ರಿ ಶಾಸಕರು ಕಂಟ್ರೋಲ್ ಮಾಡ್ಬೇಕು, ಶಾಸಕರೇ ಅಸಹಾಯಕರು.
ಸರ್, ಅಸಹಾಯಕರಲ್ಲ ಶಾಸಕರು, ಅಸಹಾಯಕರಲ್ಲ ಶಾಸಕರು. ಇಚ್ಛಾಶಕ್ತಿ ಇದ್ದು ನಾನು ಸಾರ್ವಜನಿಕರ ಓಟಿಂದ ಗೆದ್ದಿದ್ದೀನಿ, ಸಾರ್ವಜನಿಕರನ್ನ ನಾನು ಸೇವೆ ಮಾಡಕ್ ಬಂದಿದ್ದೀನಿ. ಅವ್ರು ನಾವು ನೀವೆಲ್ಲ ಕರೆಯಲ್ಲ, ನಾನು ನೀವೆಲ್ಲ ಕರೆಯಲ್ಲ ಸರ್, MLA ಬನ್ನಿ ಅಂತ ನಾವು ಕರೆಯಲ್ಲ, ನಾನು ಸೇವೆ ಮಾಡ್ತೀನಿ ಅಂತ ಅವ್ರು ಬರ್ತಾರೆ. ಅವ್ರು ಬಂದು ನಮ್ಗೆ ಭತ್ಯೆ ತಗೊಂತ ಅವ್ರೇನಿದೆಯೋ ನಮ್ ಗೌರವಧನ ತಗೊಂತೀರಿ ಅಂತ ಹೇಳ್ತಾರೆ. ಗೌರವಧನ ಸಣ್ಣದಾಗಿ ಕೊಡ್ತಾ ಇಲ್ಲ, ನಿಮ್ಮ ತರಗೆ ನಮ್ಮ ತರಗೆ ಒಳ್ಳೆ ಗೌರವಧನ ಕೊಡ್ತಾ ಇದ್ದೀರ ಅವ್ರಿಗೆ, ಹೊಟ್ಟೆ ತುಂಬ ಆದ್ರೆ ಕೈ ತುಂಬ ಕೊಡ್ತಾ ಇದ್ದೀರಿ. ಆ ದುಡ್ಡನ್ನ ಬಿಟ್ಟು ಅವರು ಅಧಿಕಾರಿಗಳ ಹತ್ರ ಯಾವುದೇ ರೀತಿಯಲ್ಲಿ ಮಾಡ್ದಿರ ಇದ್ರೆ ಅಧಿಕಾರಿಗಳನ್ನ ಕೆಲಸ ಮಾಡ್ಸಕ್ ಆಗುತ್ತೆ. ನಾನು ಅದನ್ನ ಇದೇ ತಾಲೂಕಿನ ಸ್ವಲ್ಪ ಇನ್ನ ಸ್ವಲ್ಪ ದಾಖಲೆಗಳನ್ನ ಕ್ರೋಢೀಕರಿಸ್ತಾ ಇದ್ದೀನಿ, ಬಿಡ್ತೀನಿ. ಎಷ್ಟು ಮಟ್ಟಕ್ಕೆ ಒಂದು ತಾಲೂಕಲ್ಲಿ ಭ್ರಷ್ಟಾಚಾರ, ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೆಷ್ಟು ಕಿತ್ಕೊಂಡ್ ತಿಂತಾ ಇದಾರೆ, ಯಾರು ತಿಂತಾ ಇದಾರೆ, ಇಲ್ಲಿನ MLA ಏನ್ ಮಾಡ್ತಾ ಇದಾರೆ, ಕಂಪ್ಲೀಟ್ ಡೀಟೇಲ್ ನಾನೇ ಪ್ರೆಸ್ ಮೀಟ್ ಮಾಡಿ ಬೆಂಗಳೂರಲ್ಲಿ ಪ್ರೆಸ್ ಕ್ಲಬ್ ಅಲ್ಲೇ ಕೊಡ್ತೀನಿ. ಗೊತ್ತಿದೆ ಸರ್, ಪ್ರತಿಯೊಂದು ಅಧಿಕಾರಿಗೆ ನೀವು ಹೋಗ್ಬಿಟ್ಟು ಪರ್ಸನಲ್ ಆಗಿ ಎಷ್ಟು ಸರ್ ಅಂದ್ರೆ ಎಷ್ಟು ಗೋಳೈಕೊಂತಾರೆ ಪ್ರತಿನಿಧಿಗಳು ಅನ್ನೋದನ್ನ ಓಪನ್ ಆಗಿ ನಮ್ಮ ಹತ್ರ ಬಿಚ್ಚಿ ಹೇಳ್ಕೊಂಡು, ಮನ್ಸು ಬಿಚ್ಚಿ ಹೇಳ್ಕೊಂಡಿದ್ದಾರೆ
ಅಂದ್ರೆ MLAಗಳೇ ದುಡ್ಡು ಕೇಳ್ತಾರೆ
ಸರ್. ಇಲ್ಲದೆ ಯಾರನ್ನೂ ಬಿಡೋದಿಲ್ಲ ಸರ್, ಯಾರನ್ನೂ ಬಿಡಲ್ಲ. ನೀವು ಪ್ರಶ್ನೆಗೆ ನಾನು ಪ್ರಶ್ನಿಸಿದೆ, ಇಲ್ಲಿ ಲೋಕಲ್ ಲೀಡರ್ ನಿಂತು ಬಿಡೋದು, ಗಲಾಟೆ ಮಾಡಿಸೋದು, ಅದೆಲ್ಲ ಗೊತ್ತಿರೋದೆ, ನಾವೆಲ್ಲ ನೋಡಿ. ನಾನೇ ಹೇಳ್ತೀನಲ್ಲ, ನಾನೇ ಈಗೆಲ್ಲ ಪೇಪರ್ಗಳನ್ನ ಕ್ರೋಢೀಕರಿಸ್ತಾ ಇದ್ದೀನಿ.
ಅಂದ್ರೆ MLAಗಳೇ ಅಧಿಕಾರಿಗಳ ಹತ್ರ ಫಿಕ್ಸ್ ಮಾಡಿರ್ತಾರೆ, ಈ ಇಲ್ಲಿಂದ ಇಷ್ಟು ಬರ್ಬೇಕು, ಇಲ್ಲಿಂದ ಹಿಂಗ್ ಫಿಕ್ಸ್ ಅದು
ಯಾರಿಗೆ ಅದೊಂಥರ ಅದೇ ತರನೇ ಅದನ್ನ ಈಗ ಓಪನ್ ಆಗೋದಕ್ಕಿಂತ ನಾವೊಂದು ಪೇಪರ್ ಮುಖಾಂತರ ಬಿಡುಗಡೆ ಮಾಡ್ತೀನಿ.
ಹಾ
ಯಾವುದೋ ನಮ್ದು ಸಿಗ್ಗಾವಿ ಎಲೆಕ್ಷನ್ ಇದೆ, ಎಲೆಕ್ಷನ್ ಆದ ಮೇಲೆ ಅದ್ರ ಬಗ್ಗೆ ನಾನು ಸ್ವರೂಪವಾಗಿ ಅದನ್ನ ಕ್ಲಿಯರ್ಗೆ ಇನ್ನೂ ಸ್ವಲ್ಪ ಪೇಪರ್ ವರ್ಕ್ ಮಾಡಬೇಕು, ಮಾಡ್ತಾ ಇದ್ದೀನಿ. ಅದನ್ನ ತಗೊಂಡ ಮೇಲೆ ನಾನೇ ಬಿಚ್ಚಿಡ್ತೀನಿ.
ಸರ್, ಯಾರಾದ್ರೂ 224 ಕ್ಷೇತ್ರದಲ್ಲಿ ಒಬ್ಬರಾದ್ರೂ ಒಂದ್ ಸ್ವಲ್ಪ ಇಲ್ಲಪ್ಪ ಇವ್ರು ಕಂಟ್ರೋಲ್ ಮಾಡಿದ್ದಾರೆ, ಇವ್ರ ಕ್ಷೇತ್ರದಲ್ಲಿ KRS ಅವ್ರು ವರ್ಕ್ ಮಾಡೋದೇನ್ ಬೇಡ, ನಿಜವಾಗ್ಲೂ ಈ ಶಾಸಕರು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಭ್ರಷ್ಟಾಚಾರ ಕಡಿವಾಣ ಹಾಕಿದ್ದಾರೆ, ಅಧಿಕಾರಿಗಳು ಇವ್ರ ಮಾತು ಕೇಳ್ತಾರೆ, ಜನರಿಗೆ ಸಹಾಯ ಮಾಡುವಂತ ಒಂದು ಅಧಿಕಾರಿಗಳಿದ್ದಾರೆ ಅನ್ನೋ ಯಾವ ಒಂದು ಕ್ಷೇತ್ರ ಇದೆಯಾ?
ಇದೆಯಾ ಸರ್? ನೀವೇ ಹುಡುಕಿ ಸರ್. ಇವಾಗ 200 ಚಿಲ್ಲರೆ ಇದೆ, 230 ಇದೆ. ಒಂದ್ ಹೇಳಿ ಸರ್, ಒಂದೇ ಒಂದು ಭ್ರಷ್ಟಾಚಾರದಿಲ್ಲದೆ ತಾಲೂಕ್ ಕಚೇರಿಗೆ ಹೋದೆ, ಸಿಂಗಲ್ ರೂಪಾಯಿ ಇಲ್ದಿರ ನಾನು ಯಾವುದೇ ರೀತಿಯಲ್ಲಿ ಕೆಲಸ ಮಾಡಿಕೊಟ್ರು. ಹಾಗೂ ನಾನು ಗ್ರಾಮ ಪಂಚಾಯತಿಗೆ ಹೋಗಿದ್ದೆ, ನನ್ನ ಖಾತಾ ಕುಳಿಸಿ ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರಿ ಏನು ಹೇಳಿದಾರೋ ಕುಳಿಸಿ ಅವ್ರಿಗೆ ನೀರು ಕೊಟ್ಟು ಖಾತಾ ಮಾಡಿಕೊಟ್ರು. ಹಾಗೂ ಯಾವುದು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಬಂದು ನಮ್ಮ ಮನೆ ಹತ್ರ ಖಾತಾ ರಿಜಿಸ್ಟರ್ ಮಾಡ್ಕೊಂಡ್ರೆ ಮಾಡಿಕೊಟ್ರು. ಸಬ್ ರಿಜಿಸ್ಟ್ರಿಗೆ ಹೋದ್ರೆ ಯಾವುದೇ ಸಿಂಗಲ್ ರೂಪಾಯಿ ಇಲ್ಲದೆ ಸಬ್ ರಿಜಿಸ್ಟರ್ ಮಾಡಿ, ಸಬ್ ರಿಜಿಸ್ಟರ್ ತುಂಬಾ ಕೆಲಸ ಇದೆ, ಅದ್ ಬೇಕಾದ್ರೆ ನಾನು ಹೇಳಿ ಅಂದ್ರೆ ಹೇಳ್ತೀನಿ ನಾನು, ಅಷ್ಟು ಕೆಲಸ ಇದೆ, ಅಷ್ಟೆಲ್ಲ ಮಾಡಿ ಸಬ್ ರಿಜಿಸ್ಟರ್ ಕಳ್ಸ್ಕೊಟ್ರು ಅಂತ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಇಲಾಖೆ ಯಾವುದೇ ಆಗ್ಲಿ ಸರ್, ಹೇಳ್ಕೊಂಡೋದ್ರೆ ಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲಿ ಕುಳಿಸಿ ಕೆಲಸ ಮಾಡಿ ಕಳಿಸಿದ್ರು ಅಂತ ಆ ಒಬ್ಬ ನಾಗರಿಕ ನಮ್ಮ ಇಂಡಿಯಾ ನಮ್ಮ ಕರ್ನಾಟಕದಲ್ಲಿ ಹೇಳ್ಬಿಟ್ರೆ ನಾನು ಸಂತೋಷ ಆಗ್ಬಿಡುತ್ತೆ
ನಿಜವಾಗ್ಲು ಸರ್, ನಿಜವಾಗ್ಲು. ಅಲ್ಲ, ಈಗ ಎಲ್ಲಾ ಕ್ಷೇತ್ರದಲ್ಲೂ ಭ್ರಷ್ಟಾಚಾರ, ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ. ಏನ್ ಮಿನಿಸ್ಟರ್ಗಳು ಇವರೆಲ್ಲ ಏನು ಮಾಡಕ್ ಆಗಲ್ವಾ
ಸರ್. ಈಗ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಎಲ್ಲಾ ಅಧಿಕಾರಿಗಳಿಗೂ ನಮ್ಮ ಮನೇಲಿ ಬೇಕಾದ್ರೆ ಒಂದು ರೂಮ್ ತುಂಬಾ ಇದೆ ಬುಕ್ಸ್, ಏನು ಪತ್ರಗಳು ಬರ್ದಿರೋದು. ಆ ಪತ್ರಗಳು ಕೊಟ್ಟ ಮೇಲೆ ಇದೇ MLA ಆಗಿರುವಂತ ನಮ್ಮ ಆನೇಕಲ್ ತಾಲೂಕು ಇರುವ MLAಗೆ ಕೆರೆಯಲ್ಲಿ ಮಣ್ಣು ತೆಗ್ದಿದ್ದಾರೆ ಅಂತ ಅವ್ರಿಗೆ ಕೊಟ್ಟಿರುವ 3 ಪತ್ರಗಳು ಏನಾಗಿದ್ದಾವೆ, ಕಸದ ಬುಟ್ಟಿ ಸೇರಿದಾವೆ. ನನ್ನ ಹತ್ರ ಹಂಗೆ ಇದೆ. DC ಇಂದ ಹಿಡಿದು ಕೆಳಗಡೆ ಅಧಿಕಾರಿಯಿಂದ ಹಿಡಿದು ಮೇಲೆ ಅಧಿಕಾರಿಗಳು ಆಮೇಲೆ MLAವರೆಗೂ ಕೊಟ್ಟಿದೆ. ಏನಾಯ್ತು? ಏನೂ ಆಗಿಲ್ಲ. ಒಬ್ಬ MLA sir, ಯಾವ್ದನ್ನ ವಿಷಯ ನಾವ್ ಹೇಳಕ್ ಹೋದಾಗ MLA ತಗೊಂಡು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ ಅಂದ್ರೆ ನಮ್ಗೆ ಅವ್ರ ಮೇಲೆ ನಂಬಿಕೆ ಅನ್ನೋದು ಬರುತ್ತೆ. ಅದಿಲ್ಲ ಅಂದಾಗ ಅವ್ರ ಮೇಲೆ ನಂಬಿಕೆ ಇರೋದಿಲ್ಲ. ಸಾರ್ವಜನಿಕರಿಗೆ ಹಂಗೆ ಆಗಿದೆ. ಅದು ಸಾರ್ವಜನಿಕರು ತಿಳ್ಕೊಬೇಕಾದ್ರೆ ನಮ್ಗೆ ಕೊಡೋದು 5 ವರ್ಷಕ್ಕೆ ಒಂದೇ ಸತ್ಯ ನಮ್ಗೆ ಹಕ್ಕು, ಅವ್ರನ್ನ ಗೆಲ್ಲಿಸ್ಬೇಕಾ ಗೆಲ್ಸ್ಬಾರ್ದು ಅಂತ ಓಟಿನ ಮುಖಾಂತರ ಹಕ್ಕು ಕೊಡ್ತಾರೆ. ಆ ಟೈಮಲ್ಲಿ ಸಾರ್ವಜನಿಕರು ಎಡುತ್ತಾ ಇದ್ದಾರೆ. ಯಾರಿಗೆ ಕೊಡ್ಬೇಕು, ಯಾರ ಮನೆಯಲ್ಲಿ ಕುಳ್ಸ್ಬೇಕು, ಯಾರನ್ನ ಕೊಟ್ರೆ ನಮಗೆ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದನ್ನ ಮರಿತಾ ಇದ್ದಾರೆ. ಆ ಒಂದಿನ ದಿನಕ್ಕೆ ಆಸೆಗೆ ಪಟ್ಟು ಅವ್ರು ಮಾಡುವ ಏನು ಹಣದ ಆಸೆಗೆ ಪಡಿಸಿ ಆ ಒಂದು ದಿನಕ್ಕೆ ಓಟ್ ಹಾಕ್ತಾರೆ. ಈ 5 ವರ್ಷ ಅವ್ರ ಹತ್ರ ನಾವು ಕೈ ಕಟ್ಕೊಂಡು ನಿಲ್ಬೇಕು. ಅವರು ನಮ್ಗೆ ಸೇವೆ ಮಾಡೋರಲ್ಲ, ನಾವು ಅವ್ರ ಸೇವೆ ಮಾಡ್ಬೇಕು. ಆ ರೀತಿಯಲ್ಲಿ ಮಾಡಿಟ್ಬಿಟ್ಟಿದ್ದಾರೆ. ನಮ್ಗೆ ಯಾವತ್ತೇ ಆಗ್ಲಿ ನಮ್ಗೆ ಸಂವಿಧಾನದಲ್ಲಿರೋದೇ ಒಬ್ಬ ಪ್ರತಿನಿಧಿ ನಮ್ಗೆ ಸೇವೆ ಮಾಡಕ್ ಬರ್ಬೇಕು, ನಾವು ಅವ್ರನ್ನ ಸೇವೆ ಮಾಡೋಕ್ಕಿಲ್ಲ. ಅದಿಲ್ವೇ ಇಲ್ಲ. ಈಗ ನಾವು ಅವ್ರನ್ನ ಸೇವೆ ಮಾಡೋ ತರ ಮಾಡಿಟ್ಕೊಂಡಿದ್ದಾರೆ ರಾಜಕಾರಣಿಗಳು ಎಲ್ಲಾರು.
ಸರ್? ಈಗ ನೀವು ತುಂಬಾ ಆಕ್ಟಿವಿಸಮ್ ಮಾಡ್ತೀರಾ, ಸಾಕಷ್ಟು ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳು ಮಾಡ್ತಾನೆ ಇರ್ತೀರಾ. ನಿಮಗೆ ಬೆದರಿಕೆ ಇಂಥದ್ದೆಲ್ಲ ಬಹುಶಃ ಕಾಮನ್ ಆಗಿರುತ್ತೆ. ಹಿಂಗೆ ಯಾವ ತರ ನಿಮ್ಗಿರುತ್ತೆ ಸರ್? ಬೆದರಿಕೆ ಇದೆಯಾ ನಿಮ್ಗೆಲ್ಲ?
ಸರ್? ಬೇಜಾನ್ ಬರುತ್ತೆ ಸರ್ ಬೆದರಿಕೆಗಳು, ಕಂಪ್ಲೇಂಟ್ಗಳು, ಅವ್ರು ಫೋನ್ ಮಾಡೋದು, ಇವ್ರು ಫೋನ್ ಮಾಡೋದು, ರಾತ್ರಿ 11 ಗಂಟೆಯಲ್ಲಿ ಫೋನ್ ಮಾಡೋದು, ಇವೆಲ್ಲ ಮಾಮೂಲಿ.
ಆದ್ರೆ ನಮಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತ ರವಿ ಕೃಷ್ಣಾರೆಡ್ಡಿ ಅವರು ಅಷ್ಟು ಬೆನ್ನೆಲುಬಾಗಿ ನಿಂತಿರ್ತಾರೆ. ನಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಈಗ ಯಾರಿಗೋ ಒಬ್ರಿಗೆ ನನಗೇ ಆಗ್ಲಿ ಈಗ ತೊಂದರೆ ಆಯ್ತು ಅಂದ್ರೆ ಇಲ್ಲ ನಮ್ಮ ಕಾರ್ಯಕರ್ತರನ್ನ ಆ ಕೂಡ್ಲೆ ಕಳ್ಸೋದು, ಇಲ್ಲ ನಮ್ಮ ಅಧ್ಯಕ್ಷ ಇದ್ರೆ ಅವರೇ ಖುದ್ದಾಗಿ ಬರೋದು, ಇದೆಲ್ಲ ಸಹಜವಾಗ. ಅವರೆಲ್ಲ ಬೆನ್ನೆಲುಬಾಗಿ ನಿಂತಿಲ್ಲ ಅಂದ್ರೆ ನಾವು ಹೋರಾಟ ಮಾಡಕ್ ಆಗೋದಿಲ್ಲ. ಒಬ್ರಿಗೊಬ್ರು ನಾವು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದೀರಿ. ಈಗ ಇನ್ನೊಬ್ಬ ಕಾರ್ಯಕರ್ತನ್ಗೆ ಎಲ್ಲೋ ಆಯ್ತು ಅಂದ್ರೆ ನಾನು ಅಲ್ಲಿ ಓಡ್ ಹೋಗ್ತೀನಿ, ಆ ನನಗೆ ಹೆಚ್ಚು ಕಮ್ಮಿ ಆದಾಗ ಅವ್ರು ಓಡ್ ಬರ್ತಾರೆ. ಇಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದೇ ಲೇಔಟ್ ಅಲ್ಲಿ CO ಅಧಿಕಾರಿ ಇನೋವಾ ಕಾರ್ನ ಯಾವ್ದೇ ಇದು ಅಪ್ರೂವಲ್ ತಗೊಂಡ್ರೆ ಬಂದ್ಬಿಡ್ತಿರ್ತಾರೆ, ಅವ್ರ ಫ್ಯಾಮಿಲಿ ಇದೆ, ಅವ್ರ ತಾಯಿ ತಂದೆ ಅಂತ. ಅದ್ ನಾನು ವಿಡಿಯೋ ಮಾಡ್ತೀನಿ, ಅದ್ ನಾನು ಹೊಡೆಯಕ್ ಬರ್ತಾರೆ. ಆಗ ನಾನು ಎತ್ಕೊಂಡು ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಕಂಪ್ಲೇಂಟ್ NCR ಆಗುತ್ತೆ, ಅವ್ರು ಕೊಟ್ಟಿರೋ ಆಪೋಸಿಟ್ ಕಂಪ್ಲೇಂಟ್ FIR ಆಗುತ್ತೆ. ಇವತ್ತು ನನ್ನ ಮೇಲೆ ಕೇಸ್ ಇದೆ. ಇಂಥ ಅಕ್ರಮಗಳಲ್ಲಿ ನಿಂತಿರೋ ಪೊಲೀಸ್ ಸ್ಟೇಷನ್ಗಳಾಗಿರ್ಬೋದು, IAS ಅಧಿಕಾರಿ ಅದನ್ನು ತಪ್ಪು ಮಾಡಿದ್ದಾರೆ, ನಾನು ಎತ್ಕೊಂಡು ಕಂಪ್ಲೇಂಟ್ ಕೊಟ್ಮೇಲೆ ನಂದು FIR ಆಗ್ಬೇಕಾಗಿತ್ತು ಅಲ್ವಾ? ಈ ಅಮ್ಮ ಗಾಡಿ ತಗೊಂಬ, ನಮ್ಮ ಗಾಡಿ, ನಿಮ್ಮ ನಮ್ಮ ಗಾಡಿ, ಸಾರ್ವಜನಿಕರ ಗಾಡಿ ಅಲ್ವಾ ಅದು?
ಹೌದು.
ಇನೋವಾ ಗಾಡಿ ಅವ್ರು ಇರೋದು ಇಂದ್ರನಗರ, ಇಂದ್ರನಗರದಿಂದ ಇಲ್ಲವರೆಗೂ ಡೀಸೆಲ್ ಡ್ರೈವರ್ ಸುಮ್ಮನೆ ಬರ್ತಾರ. ಅವ್ರ ತಂದೆ ತಾಯಿನ ಕರ್ಕೊಂಡು ಹೋದ್ರೆ ನಿಮ್ ಗಾಡಿಯಲ್ಲಿ ಕರ್ಸ್ಕೊಂಡ್ರಮ್ಮ, ನಮಗ್ ಸರ್ಕಾರಿ ಗಾಡಿಯಲ್ಲಿ ಕರ್ಸ್ಕೊಳಕ್ ನೀವ್ಯಾರು? ಅದ್ರಲ್ಲಿ ವಿಡಿಯೋ ಇದೆ, ಏನ್ ತಗೊಂಬಂದಿದ್ದಾರೆ ಅಂತ ವಿಡಿಯೋ ಕಂಪ್ಲೀಟ್ ಆಗಿ ಹಾಕಿದ್ದೀನಿ. ಆಗ್ಲೂ ಕೂಡ ನನ್ನ ಮೇಲೆ FIR ಆಗುತ್ತೆ. ಅಂತ ಸಮಾಜದಲ್ಲಿ ಸಾರ್ವಜನಿಕರು ನಾವೆಲ್ಲ ಇದ್ದೀರಿ. ಹೋರಾಟಗಾರರಿಗೆ ಇವ್ರು ತುಳಿಯೋದಕ್ಕೆ ಎಷ್ಟು ತುಳಿಬೇಕು ಅಷ್ಟು ತುಳಿತಾರೆ. ಈಗ ನಮ್ಮ KRS ಏನಿದೆಯೋ, ನಮ್ಮ ರಾಜ್ಯಾಧ್ಯಕ್ಷ ಆಗಿರಂತ ರವಿ ಕೃಷ್ಣಾರೆಡ್ಡಿ ಅವ್ರ ಬೆಂಬಲ ಎಲ್ಲಾರು ಒಟ್ಟಿಗೆ ನಮ್ಮ ಸೈನಿಕರು ಏನಿದೆ ನಾವಿಲ್ಲ ಅಂದಿದ್ರೆ ಯಾವ ಮಟ್ಟಕ್ಕೆ ಇಲ್ಲಿ ತುಳಿತಾರೆ ಅನ್ನೋದು ತಮ್ಗೆಲ್ಲ ಗೊತ್ತಿದೆ. ಈಗ ನಿಮ್ಮ ಮೀಡಿಯಾಗಳಿಗೆ ನಿಮ್ಗೆ ಹೇಳ್ತೀನಿ, ನೀವು ಅಕಸ್ಮಾತ್ ಹೆಚ್ಚಾಗಿ ಇದು ಮಾಡಿದಾಗ ನಿಮ್ಮ ಮೇಲೆ ಯಾವ ತರ ದರ್ಪ ದೌರ್ಜನ್ಯಗಳು ನಡೀತವೆ ಅಂತ ತಮ್ಗೆಲ್ಲ ಗೊತ್ತಿದೆಯಲ್ಲ ಸರ್, ಅದು ನಮಗೂ ಆಗುತ್ತೆ. ಬಟ್ ನಮ್ಗೆ ರಾಜ್ಯಾಧ್ಯಕ್ಷ ಆಗಿರುವಂತ ರವಿ ಕೃಷ್ಣಾರೆಡ್ಡಿ ಅವರು ಇದಕ್ಕೆಲ್ಲ ದಂಡಿಗಿರ್ಲಿಲ್ಲ, ದಾಳಿಗೆ ಎದ್ರಲ್ಲ, ನಾಲ್ಕ ಇವ್ರಿಗೆ ಯಾಕೆ ಎದುರ್ಬೇಕು ಅನ್ನೋ ನಿಂತಿದ್ದಾರೆ. ನಾವು ಅವ್ರ ಜೊತೆಯಲ್ಲಿ ನಾವು ನಿಂತಿದ್ದೀವಿ.